ಸ್ನೇಹಿತರೆ ನಮಸ್ಕಾರ. ಏನು ಬೆಳಗ್ಗೆ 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 ಬೆಳಗ್ಗೆನೇನೋ ಲೈಟ್ಗಳೆಲ್ಲ ತೋರಿಸ್ತಾ ಅಂತ ಇದ್ರಲ್ಲ ಸ್ನೇಹಿತರೆ, 4 ಗಂಟೆ ಆಗಿದೆ ಬೆಳಗಿನ ಜಾವ. ಯಾಕೋ ನಿದ್ದೆ ಬಂದಿಲ್ಲ. ಎದ್ಬಿಟ್ಟು ಊರಲ್ಲಿ ಜಾತ್ರೆಗೆಲ್ಲ ಅರೇಂಜ್ಮೆಂಟ್ ನಡೀತಾ ಇತ್ತು, ಅದೆಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಸ್ನೇಹಿತರೆ. ನೋಡಿ ಎಲ್ಲ ನೋಡಿ ಜಾತ್ರೆ ಇಲ್ಲಿ ಕಟ್ತಾ ಇದ್ದಾರೆ ನೋಡಿ, ಜಾತ್ರೆಗೆ ತೇರು ಇಲ್ಲಿ ಕಟ್ತಾ ಇದ್ದಾರೆ. ಮತ್ತು ಫುಲ್ಲು ಊರು ತುಂಬ ಲೈಟ್ಗಳು. ಏನಕ್ಕಪ್ಪ ನಾಳೆ ಬಂದು ಜಾತ್ರೆ, ಇದು ವೈಟ್ ಫೀಲ್ಡ್ ಹತ್ರ ಬರೋ ಇಮ್ಮಡಿಹಳ್ಳಿನಲ್ಲಿ ಜಾತ್ರೆ ನಡೀತಾ ಇರೋದು. ನೋಡಿ ಸ್ನೇಹಿತರೆ, ಎಲ್ಲ ಕಡೆನೂ ಲೈಟ್ಗಳು ನೋಡಿ, ಲೈಟ್ಗಳು ಮತ್ತು ದೇವಸ್ಥಾನ ನೋಡಿ, ಇದೇ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಜಾತ್ರೆ ನಡೆಯೋದು. ಇದು ನಮ್ಮ ಮುಂದೆನೇ ಕಾಣಿಸ್ತದೆ ನೋಡಿ ವೆಂಕಟರಮಣ ಸ್ವಾಮಿ ಮತ್ತು ಸ್ಟ್ಯಾಚು, ಇದೆಲ್ಲ ಲೈಟ್ಗಳ ಅರೇಂಜ್ಮೆಂಟ್ ನಡೀತದೆ. ಮತ್ತು ಊರು ಫುಲ್ಲು ಲೈಟ್ಗಳೆಲ್ಲ ಆನ್ ಮಾಡಿದ್ದಾರೆ ನೋಡಿ. ಯಾಕಂದರೆ ನೈಟ್ ಆಗಿರೋ ಕಾರಣಕ್ಕೋಸ್ಕರ ಈ 3 ದಿವಸ ಫುಲ್ಲು ಜಾತ್ರೆ ಅದ್ದೂರಿಯಾಗಿ ನಡೀತದೆ. ದಯವಿಟ್ಟು ನೀವೇನ ಬರೋಂಗಿದ್ರೆ ಕೂಡ ನೀವು ಕೂಡ ಬಂದು ಭಾಗವಹಿಸಿ ಈ ಜಾತ್ರೆನ ಅದ್ದೂರಿಯಾಗಿ ನಡೆಸ್ಕೊಡ್ಬೇಕಂತ ಹೇಳ್ತಾ ಸ್ನೇಹಿತರೆ. ಇನ್ನೊಂದೇನಪ್ಪ ಅಂದರೆ ವರ್ಷಕ್ಕೊಂದು ಸರಿ ಈ ಜಾತ್ರೆ ಬರ್ತಾ ಇರೋದು. ಈ ಊರಲ್ಲಿ ಇನ್ನು 2 ದಿವಸ ಇಲ್ಲಿ ಛತ್ರ ಇದೆ. ಛತ್ರದಲ್ಲಿ ಅನ್ನದಾನ ಕೂಡ ಫುಲ್ ಅನ್ನದಾನ ನಡೀತಾ ಇರ್ತದೆ. ಆ ಊಟ ಕೂಡ ನೀವು ಬಂದು ಭಕ್ತಾದಿಗಳು ಇಲ್ಲೇ ಊಟ ಕೂಡ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ. ನೋಡಿ 3 ದಿನದಿಂದ ಕಟ್ತಾ ಇದ್ದಾರೆ ನೋಡಿ, ಇವತ್ತು ಕಂಪ್ಲೀಟ್ ಆಗಿದೆ. ಇನ್ನು ನಾಳೆ ಬೆಳಗ್ಗೆಗೆ ಎಲ್ಲ ರೆಡಿ ಮಾಡಿ ಇನ್ನು ಫುಲ್ ಅಲಂಕಾರ ಮಾಡ್ತಾರೆ ಈ ಎದುರಿಗೆ. ಮತ್ತು ಮೇಲೆ ಕಳಶ ಕೂಡ ಇಡ್ತಾರೆ. ಕಳಶ ಇಟ್ಟು ಮತ್ತು ದೇವ್ರನ್ನ ತೊಗೊಂಬಂದು ಕುಳಿಸಿ ನಾಳೆ ಶನಿವಾರ ಅಂದರೆ 16 ಜಾತ್ರೆ ನಡೀತಾ ಇರೋದು ಇಲ್ಲಿ. ದಯವಿಟ್ಟು ಬನ್ನಿ, ಬಂದು ನೀವು ಕೂಡ ಭಾಗವಹಿಸಿ. ಮತ್ತು ನೋಡಿ ಇಲ್ಲೆಲ್ಲ ಈ ಕ್ಷೇತ್ರದ ಪಾತ್ರದಾರರಾಗಿ ನೀವು ಕೂಡ ಅಂತ ಹೇಳ್ತಾ ನೋಡಿ ಸ್ನೇಹಿತರೆ. ಮತ್ತು ಇನ್ನೊಂದು, ಹಾಂ ಇಷ್ಟೊತ್ತಿಗೆ ನೀರು, ಹಾಂ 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 ಹಾಂ. ಮತ್ತು ಇದೇ ಊರಿನಲ್ಲಿ ಶ್ರೀ ಮಂಜುನಾಥ ಸ್ವಾಮಿ, ಆಲ್ರೆಡಿ ಮಂಜುನಾಥ ಸ್ವಾಮಿ ತೋರಿಸಿದ್ದೀನಿ ಒಂದು ಸ್ವಲ್ಪ ಶಾರ್ಟ್ಸಲ್ಲಿ ಕೂಡ. ಮಂಜುನಾಥ ಸ್ವಾಮಿ ದೇವಸ್ಥಾನ ಕೂಡ ಕಟ್ಟಿದ್ದಾರೆ. ಶ್ರೀ ಧರ್ಮಸ್ಥಳ ಶ್ರೀ ಕ್ಷೇತ್ರದ ಮೊದಲೇ ಮಂಜುನಾಥ ಸ್ವಾಮಿ ದೇವಸ್ಥಾನ ಕೂಡ ಇಲ್ಲಿ ಕೂಡ ಕಟ್ಟಿದ್ದಾರೆ. ಅದು ಸಖತ್ತಾಗಿದೆ, ಚೆನ್ನಾಗಿದೆ ಸ್ನೇಹಿತರೆ. ಬನ್ನಿ, ಅದು ಕೂಡ ನಾನು ಮಂಜುನಾಥ ಸ್ವಾಮಿ ದೇವಸ್ಥಾನ ಕೂಡ ನಾನು ತೋರಿಸ್ಕೊಂಡ್ಬರ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಇಲ್ಲಿ ಕೂಡ ನಾನು ಹೇಳ್ದಲ್ಲ ಮಂಜುನಾಥ ಸ್ವಾಮಿ ದೇವಸ್ಥಾನದ, ಬನ್ನಿ ತೋರಿಸಿ ನೋಡಿ. ಮತ್ತು ಲೈಟ್ ಅರೇಂಜ್ಮೆಂಟ್ ಎಲ್ಲ ನಡೀತಾ ಇದೆ, ಆಗಿದೆ. ಮತ್ತು ನೋಡಿ ಇಲ್ಲೇ ಇರೋದು ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ದೇವಸ್ಥಾನದ ಎಂಟ್ರೆನ್ಸು. ಬಟ್ ಬಾಗ್ಲು ಹಾಕಿದ್ದಾರೆ, ಯಾಕಂದರೆ ಎಷ್ಟೊತ್ತಿನ ನೈಟ್ ಹೊತ್ತಲೆಲ್ಲ ಅಲೋ ಇರಲ್ಲ ಅನ್ನೋ ಕಾರಣಕ್ಕೋಸ್ಕರ ಬಾಗ್ಲು ಹಾಕಿದ್ದಾರೆ. ನೋಡಿ, ಶಿವರಾತ್ರಿ ಹಬ್ಬದ ಶುಭಾಶಯ. ಅಂದರೆ ಶಿವರಾತ್ರಿ ಕೂಡ ಮೊನ್ನೆ ಅದ್ದೂರಿಯಾಗಿ ನಡೆಸ್ಕೊಟ್ರು, ಸಿಕ್ಕಾಪಟ್ಟೆ ಚೆನ್ನಾಗಿ ನಡೆಸ್ಕೊಟ್ರು ಇಲ್ಲಿ manjunath ಸ್ವಾಮಿ ದೇವಸ್ಥಾನದಲ್ಲಿ ಬಂದು ಕೂಡ. ನೋಡಿ, ನಮ್ಗೆ ಆಲ್ರೆಡಿ ನಾನು ಇದು ತೋರಿಸಿದ್ದೀನಿ, ನಾನು ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ. ನೋಡಿ, ಈಗ ಅಲೈನ್ಮೆಂಟ್ ಎಲ್ಲ ನೋಡಿದೆ ನೋಡಿ. ಮತ್ತು ಇನ್ನೊಂದು ನಾನು ಹೇಳ್ದಲ್ಲ, ಊರು ತುಂಬ ಊರೆಲ್ಲ ಫುಲ್ ಅಲೈನ್ಮೆಂಟ್, ಲೈಟ್ ಅಲೈನ್ಮೆಂಟ್ ಮಾಡಿದ್ದಾರೆ ನೋಡಿ. ಶ್ರೀ ಕ್ಷೇತ್ರ ಇಮ್ಮಡಿಹಳ್ಳಿ ಶ್ರೀ manjunath ಸ್ವಾಮಿ ದೇವಾಲಯ ಅಂತ ಹೇಳ್ಬಿಟ್ಟು. ಮತ್ತು ಇದ್ರೊಳಗೆ ಹೋಗಿ ತೋರಿಸ್ಬೋದಾಗಿತ್ತು, ಬಟ್ ಈಗ ಓಪನ್ ಆಗಿರಲ್ಲ, ಅದಕ್ಕೋಸ್ಕರ ಏನು ಬೇಕಾಗಿಲ್ಲ. ನಾನು ಆಚೆಯಿಂದ ತೋರಿಸ್ಕೊಂಡು ಹೋಗ್ತೀನಿ. ದಯವಿಟ್ಟು ನೀವೇನ ಈ ಇಮ್ಮಡಿಹಳ್ಳಿಗೆ ಜಾತ್ರೆಗೆ ಏನೋ ಬಂದರೆ ಕೂಡ ದಯವಿಟ್ಟು ಇಲ್ಲಿ ಕೂಡ ಒಂದು ವಿಸಿಟ್ ಮಾಡ್ಕೊಂಡೋಗಿ. ಚೆನ್ನಾಗಿದೆ ದೇವಸ್ಥಾನ, ನೀವು ಒಂದು ದರ್ಶನ ಮಾಡ್ಕೊಂಡೋಗಿ. ಯಾಕಂದರೆ ಎಲ್ಲರೂ ಶ್ರೀ ಧರ್ಮಸ್ಥಳಕ್ಕೆ ಹೋಗಿ ದರ್ಶನ ಮಾಡೋಕ್ಕಾಗಲ್ಲ. ನಮ್ಗೆ ಎಲ್ಲಿ ಹತ್ರ ಇರುತ್ತೋ ಅಲ್ಲಿ ಹತ್ರ ಹೋಗಿ ಆ ದೇವ್ರ ದರ್ಶನ ಮಾಡ್ಕೊಂಬರೋದು ಏನು ತಪ್ಪೇನಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ನೀವೇನು ಈ ವಿಡಿಯೋನ ನೋಡ್ತಾ ಇದ್ದರೆ, ಈ ಕ್ಷೇತ್ರದಕ್ಕೆ ಬಂದರೆ ದಯವಿಟ್ಟು ಇಲ್ಲಿ ಕೂಡ ಒಂದು ವಿಸಿಟ್ ಮಾಡ್ಕೊಂಡೋಗಿ ಅಂತ ಹೇಳ್ತಾ, ಮತ್ತು ಇನ್ನೊಂದು ಕರ್ಮಾರಮ್ಮನ ದೇವಸ್ಥಾನ ಕೂಡ ಇದೆ. ಕರ್ಮಾರಮ್ಮನ ದೇವಸ್ಥಾನ ಅದು ಕೂಡ ನಾನು ತೋರಿಸ್ತೀನಿ. ಆಮೇಲೆ ದ್ರೌಪದಮ್ಮನ ದೇವಸ್ಥಾನ ಕೂಡ ಇದೆ, ಅದು ಕೂಡ ತೋರಿಸ್ತೀನಿ. ದಯವಿಟ್ಟು ಈ ಕ್ಷೇತ್ರ, ಈ ಊರಿಗೆ ಜಾತ್ರೆಗಂತ ಬಂದಾಗ ದಯವಿಟ್ಟು ಇವನ್ನೆಲ್ಲ ಒಂದು ವಿಸಿಟ್ ಮಾಡ್ಕೊಂಡೋಗಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ. ಈಗ ಕರಿಮಾರಮ್ಮನ ಅಥವಾ ಇನ್ನು ದ್ರೌಪದಮ್ಮನ ದೇವಸ್ಥಾನ ಅದು ಕೂಡ ತೋರಿಸ್ಕೊಂಬರ್ತೀನಿ ನಿಮಗೆ. ಸ್ನೇಹಿತರೆ ನೋಡ್ದಲ್ಲ, ಈಗ ಬಂದಿದ್ದ ದಾರಿ ಎಲ್ಲ ನೋಡ್ದಲ್ಲ ನೋಡಿ, ಅದು ಕೂಡ ನೋಡಿದ್ರೆ ಈಗ ಬಂದು ನಾನು ದ್ರೌಪದಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀನಿ. ನೋಡಿ, ದ್ರೌಪದಮ್ಮನ ದೇವಸ್ಥಾನ ಕೂಡ ಫುಲ್ ಅಲಂಕಾರ ಮಾಡಿದ್ದಾರೆ. ಅಂದರೆ ನಾನು ಹೇಳ್ದಲ್ಲ, ಈ ಜಾತ್ರೆ ಇದೇ ಶನಿವಾರ ಬರ್ತಾ ಇರೋದು, ಅಂದರೆ 16ನೇ ತಾರೀಕು. 16ನೇ ತಾರೀಕು ಫುಲ್ಲು ಜಾತ್ರೆ ಭಾಳ ಅದ್ಧೂರಿಯಾಗಿ ನಡೀತದೆ ಮತ್ತು ಆಡಂಬರವಾಗಿ ನಡೀತದೆ ಈ ಜಾತ್ರೆ. ನೋಡಿ, ದ್ರೌಪದಮ್ಮನ ದೇವಸ್ಥಾನ ಕೂಡ ಕ್ಲೋಸ್ ಮಾಡಿದ್ದಾರೆ. ಅಂದರೆ ಅಲಂಕಾರಗಳು ನಡೀತಾ ಇದ್ದಾವೆ. ಅಲಂಕಾರಗಳು ನಡೀತಾ ಇರೋ ಕಾರಣಕ್ಕೋಸ್ಕರ ನೋಡಿ ಇದೆಲ್ಲ ಮಾಡ್ತಾಯಿದ್ದಾರೆ. ದ್ರೌಪದಮ್ಮನ ದೇವಸ್ಥಾನಕ್ಕೂ ಬಂದು ಒಂದು ವಿಸಿಟ್ ಮಾಡ್ಕೊಂಡೋಗಿ. ಪಕ್ಕದಲ್ಲೇ, ಅಂದರೆ ನೀವು ಜಾತ್ರೆಯಿಂದ ಒಂದು 100 ಮೀಟ್ರಲ್ಲೇ ನಾನು ನೀವು ತೋರಿಸ್ತಾರೋ ದೇವಸ್ಥಾನಗಳೆಲ್ಲ ಬರ್ತಾ ಇರೋದು.
ದಯವಿಟ್ಟು ಈ ವಿಡಿಯೋ ನೋಡ್ತಾ ಇರೋರು ಇನ್ನು ಬೇರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ನಿಮ್ಮ ಕೊಲೀಗ್ಸ್ಗಳು ಕೂಡ ಶೇರ್ ಮಾಡಿ, ಅವ್ರು ಕೂಡ ನೋಡಲಿ. ಮತ್ತು ಅವರು ಏನೋ ಬರೋಂಗೆ ಅವ್ರು ಈ ಜಾತ್ರೆಗೆ ಬಂದು ಖುಷಿ ಪಡೋಂಗಿದ್ರೆ ಅವರು ಖುಷಿ ಪಟ್ಕೊಂಡು ಹೋಗಲಿ, ಬಂದು ಈ ಜಾತ್ರೆ ನೋಡ್ಕೊಂಡು ಅಂತ ಹೇಳ್ತಾ ಸ್ನೇಹಿತರೆ ಬನ್ನಿ. ಈಗ ಇನ್ನೊಂದು, ಈಗ ದ್ರೌಪದಮ್ಮನ ದೇವಸ್ಥಾನದ ಎಂಟ್ರೆನ್ಸ್ ಎಲ್ಲ ನಾನು ತೋರಿಸ್ತಾ ಇದ್ದೀನಿ. ಒಳಗೆ ಎಲ್ಲ ಈಗ ತೋರ್ಸೋಕ್ಕಾಗಲ್ಲ, ಅದಕ್ಕೋಸ್ಕರ ಇದೆಲ್ಲ ತೋರಿಸ್ತಾ ಇದ್ದೀನಿ. ಏನಕ್ಕಪ್ಪ ಅಂದ್ರೆ ನಿಮ್ಗೆ ನೀವೇನೋ ಬಂದರೆ ಇದನ್ನ ಖಂಡಿತ ಇವರೆಲ್ಲ ಇದೆಲ್ಲ ನೋಡ್ಕೊಂಡು ಹೋಗ್ಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಇದನ್ನೆಲ್ಲ ತೋರಿಸ್ತಾ ಇರೋದು. ನಿಮ್ಗೆ ಅದೇ ಹೇಳ್ದ್ನಲ್ಲ, ನಿಮಗೆ ಒಂದು 100ರಿಂದ 152 ಮೀಟರ್ಸ್ ಒಳಗೇನೆ ನಾನು ಈ ದೇವಸ್ಥಾನಗಳ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ ಮತ್ತು ಕರಿಮಾರಿಯಮ್ಮನ ದೇವಸ್ಥಾನ ಮತ್ತು ದ್ರೌಪದಮ್ಮನ ದೇವಸ್ಥಾನ ಮತ್ತು ವೆಂಕಟರಮಣ ಸ್ವಾಮಿ ಆಲ್ರೆಡಿ ನಾನು ತೋರಿಸ್ತೀನಿ ನಿಮಗೆ. ಅದು ಕೂಡ ನೋಡ್ಕೊ, ಅದರಲ್ಲಿ ನಾನು ನಿಮ್ಗೆ ಅದೇ ನೋಡೋಣ ಆ ಜಾತ್ರೆ ನಡೀತಾ ಇರೋದು. ಇನ್ನೊಂದೇನಪ್ಪ ಅಂದರೆ ಅವತ್ತಿನ ದಿವಸ ಬಂದು ಇಲ್ಲಿ ಕರಗ ಕೂಡ ಎತ್ತಾರೆ. ಆ ಹೋಲ್ ನೈಟ್ ಫುಲ್ ಕರಗ ಎತ್ತಿ ವಿಶೇಷವಾಗಿ ಪೂಜೆಗಳು ಕೂಡ ನಡೆಸ್ಕೊಡ್ತಾರೆ ದ್ರೌಪದಮ್ಮನ ಕೂಡ. ದಯವಿಟ್ಟು ಅದು ಕೂಡ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಬನ್ನಿ. ಈಗ ಕರಿಮಾರಮ್ಮನ ದೇವಸ್ಥಾನ ಕೂಡ ನಾನು ತೋರಿಸ್ಕೊಂಬರ್ತೀನಿ. ಸ್ನೇಹಿತರೆ, ಕರಿಮಾರಿಯಮ್ಮನ ದೇವಸ್ಥಾನದಾಗ ಬಂದಾಯಿತು. ಅದು ಕೂಡ ನಿಯರ್ ಬೈ ಇರೋದ್ರಿಂದ ಅದು ಕೂಡ ನಿಮ್ಗೆ ತೋರಿಸೋಣ ಅಂತ ನೋಡಿ ಎಲ್ಲನೂ ಅದಕ್ಕೂ ಅದು ಆ ದೇವಸ್ಥಾನದ ಲೈಟ್ ಅರೇಂಜ್ಮೆಂಟ್ ಎಲ್ಲ ನಡೀತಾ ಇದೆ. ಮತ್ತು ನೋಡಿ ಇಲ್ಲಿ ವಿಶೇಷವಾಗಿ ಇನ್ನು 3 ದಿವಸ ಈ ಥರ ಪ್ರೋಗ್ರಾಮ್ಸ್ ಎಲ್ಲ ನಡೀತಾನೆ ಇರ್ತದೆ, ಚೆನ್ನಾಗಿರುತ್ತೆ. ಪ್ರೋಗ್ರಾಮ್ಸ್ ಎಲ್ಲ ನಡೀತಾ ಇರ್ತದೆ. ಮತ್ತು ನೋಡಿ ಫುಲ್ ಅಲಂಕಾರ ಮಾಡಿದ್ದಾರೆ ನೋಡಿ. ಬ್ಯಾಕ್ ಸೈಡಲ್ಲೇ ಸಫಲಮ್ಮ ದೇವಿ ದೇವಸ್ಥಾನ ಮತ್ತು ನಮ್ಮ ಕರಿಮಾರಮ್ಮನ ದೇವಸ್ಥಾನ ಬಂದು ನಿಮ್ಗೆ ಊರಿಗೆ ಎಂಟ್ರಿ ಆದ ತಕ್ಷಣ ಎಂಟ್ರೆನ್ಸಲ್ಲೇ ಇದೆ. ನೀವು ನಾಗನಹಳ್ಳಿ ಕಡೆಯಿಂದ ಬಂದರೆ, ಈ ಥರ ನಾಗನಹಳ್ಳಿ ಚನ್ನಸಂದ್ರ ಕಡೆಯಿಂದ ಬಂದರೆ ನೀವು ಎಂಟ್ರೆನ್ಸಲ್ಲೇ ನೋಡ್ಬೋದು. ಫಸ್ಟು ನಿಮ್ಗೆ ದರ್ಶನ ಸಿಗೋದು, ದರ್ಶನ ಕೊಡೋದು ಕರಿಮಾರಿಯಮ್ಮನ ದೇವಸ್ಥಾನ ಮತ್ತು ಸಫಲಮ್ಮನ ದೇವಸ್ಥಾನ. ಮತ್ತು ನೀವು ಹಂಗೆ ಇನ್ನೊಂದೇನಪ್ಪ ಅಂದರೆ, ಬನ್ನಿ ಇನ್ನು ನನ್ನ ದೇವಸ್ಥಾನ ಇದೆಲ್ಲ ಫುಲ್ಲೆಲ್ಲ ನಾನು ತೋರಿಸ್ತೀನಿ. ಇಲ್ಲಿನೂ ಅಷ್ಟೇ ವಿಶೇಷವಾಗಿ ಪೂಜೆಗಳೆಲ್ಲ ನಡೀತಾ ಇರ್ತವೆ. ಈ 3 ದಿವಸ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ನಡೀತಾ ಇರ್ತದೆ. ದಯವಿಟ್ಟು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮ ಕೊಲೀಗ್ಸು ಅವರು ಯಾರನ್ನ ಇದ್ದರೆ ಕೂಡ ಅವ್ರನ್ನ ಕೂಡ ಕರ್ಕೊಂಬನ್ನಿ. ನೋಡಿ ನೋಡಿ ಈ ಕಡೆಯಿಂದ ನೀವು ಚನ್ನಸಂದ್ರ ನಾಗನಹಳ್ಳಿ ಕಡೆಯಿಂದ ಈ ಕಡೆಯಿಂದ ಬಂದರೆ ನೀವು ಎಂಟ್ರೆನ್ಸ್ ಫಸ್ಟು ನಿಮ್ಗೆ ಸ್ಟಾರ್ಟಿಂಗಲ್ಲೇ ಸಿಗೋ ದೇವಸ್ಥಾನನೇ ಫಸ್ಟು ಇಮ್ಮಡಿಹಳ್ಳಿ ಚರ್ಚ್ ಬಂದ ತಕ್ಷಣವೇ ಕರಿಮಾರಮ್ಮನ ದೇವಸ್ಥಾನ ಸಿಗೋದು ನಿಮಗೆ. ಸಾರಿ, ಕರಿಮಾರಮ್ಮನ ಮತ್ತು ಎಲ್ಲಮ್ಮ ಸಫಲಮ್ಮನ ದೇವಸ್ಥಾನ. ನೋಡಿ ಸ್ನೇಹಿತರೆ, ಅಂದರೆ ಬೆಳಗಿನ ಜಾವ ಆಗಿರೋ ಕಾರಣಕ್ಕೋಸ್ಕರ ಜನ ಏನೂ ಇಲ್ಲ. ಯಾಕಂದರೆ ಇನ್ನು ಶನಿವಾರ ಆಗಿರೋ ಕಾರಣಕ್ಕೋಸ್ಕರ ಈ ಜಾತ್ರೆಗೆ ಮಾತ್ರ ಸಿಕ್ಕಾಪಟ್ಟೆ ಜನ ಬರ್ತಾರೆ. ನೀವು ಬಂದು ನೀವು ಕೂಡ ನೋಡಿ ಜನ ಯಾವ ಥರ ಇರ್ತಂದರೆ, ನೀವು ಅಷ್ಟು ಜನ ನೂಕು ನುಗ್ಗಲು ಇರ್ತದೆ. ಮತ್ತು ಇನ್ನು ಅಷ್ಟೇ ಚೆನ್ನಾಗಿ ಅದ್ಧೂರಿಯಾಗಿ ಕೂಡ ನಡೀತಾ ಇರ್ತದೆ ಈ ಜಾತ್ರೆ ಮಾತ್ರ. ದಯವಿಟ್ಟು ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಜಾತ್ರೆ, ಇಮ್ಮಡಿಹಳ್ಳಿ, ವೈಟ್ಫೀಲ್ಡ್ ನಿಯರ್, ವೈಟ್ಫೀಲ್ಡ್ನಿಂದ 1.5 ಕಿಲೋಮೀಟ್ರಲ್ಲಿ ಇಮ್ಮಡಿಹಳ್ಳಿ ಬರ್ತಾ ಇರೋದು. ನೀವು ದಯವಿಟ್ಟು ನೀವು ಕೂಡ ಏನೋ ಬರಂಗಿದ್ರೆ ಬಂದು ನಿಮಗೂ ಏನು ಇದೆಲ್ಲ ಜಾತ್ರೆ ಎಲ್ಲ ನೋಡೋ ಇಷ್ಟ ಇದ್ದರೆ ದಯವಿಟ್ಟು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ ಈ ಥರದ್ದು ಅಂತ ಹೇಳ್ತಾ ಸ್ನೇಹಿತರೆ ಬನ್ನಿ ಇಲ್ಲಿ. ಮತ್ತು ಇನ್ನೊಂದು ಹಾಗೆ ಇನ್ನೊಂದು ದೇವಸ್ಥಾನ ಇದೆ, ಚಿಕ್ಕದಾದ ದೇವಸ್ಥಾನ ಕಟ್ಟಿದ್ದಾರೆ. ಅದು ಕೂಡ ಒಂಚೂರು ಅಂದರೆ ಈ ಕರಿಮಾರಮ್ಮ ದೇವಸ್ಥಾನ ಪಕ್ಕದಲ್ಲಿ ಅದು ಕೂಡ ನೀವು ಏನೋ ಬಂದರೆ ಅದು ಕೂಡ ವಿಸಿಟ್ ಮಾಡ್ಕೊಂಡು ಹೋಗಿ. ಚೌಡೇಶ್ವರಿ ದೇವಾಲಯ. ಸೊ ಚೌಡೇಶ್ವರಿ ದೇವಾಲಯ ಅಂತ ಹೇಳ್ಬಿಟ್ಟು ಇಲ್ಲಿ ಕೂಡ ಇಲ್ಲೇ ಇದೆ ಚೌಡೇಶ್ವರಿ ದೇವಾಲಯ ಅಂತ ಚಿಕ್ಕದಾಗ. ನೀವು ಕರಿಮಾರಮ್ಮನ ದೇವಸ್ಥಾನ ಪಕ್ಕದಲ್ಲಿ ದೊಡ್ಡ ಆಪೋಸಿಟಲ್ಲೇ ನಿಮಗೆ ಈ ಚೌಡೇಶ್ವರಿ ದೇವಸ್ಥಾನ ಬರ್ತಾ ಇರೋದು. ಇದು ಕೂಡ ಒಂದು ವಿಸಿಟ್ ಮಾಡ್ಕೊಂಡೋಗಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಇನ್ನೂ ಅಂಗಡಿಗಳು ಅವು ಮತ್ತು ಚಿಕ್ಕ ಮಕ್ಕಳೆಲ್ಲ ಆಡೋಕ್ಕೆಲ್ಲನೂ ಗೇಮ್ಸ್ ಎಲ್ಲ ಬರ್ತಾ ಇದೆ. ಅದೆಲ್ಲನೂ ಅದು ಫುಲ್ಲು ಎಲ್ಲ ಆಗ್ತಾ ನಡೀತಾ ಇದೆ ಕೆಲಸಗಳು ಅದು. ಮತ್ತು ಅದು ನೀವು ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದ್ರೆ ಫುಲ್ ಎಂಜಾಯ್ ಮಾಡ್ತಾರೆ ಮತ್ತು ಚೆನ್ನಾಗೂ ಇರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ನಿಮ್ಗೆ ಈ ವಿಡಿಯೋ ಎಲ್ಲ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಿಮಗೇನು ಇಷ್ಟವಾಗಿದ್ದರೆ ಶೇರ್ ಮಾಡಿ, ಮಿಸ್ ಮಾಡ್ಕೊಂಡು ಹೋಗ್ಬೇಡಿ. ಮತ್ತು ಒಂದು ಲೈಕ್ ಕೊಡಿ. ನೀವು ಕೊಡೋದು ನಂಗೆ ಲೈಕ್ ಕೊಟ್ಟರೆ ನನಗೊಂಥರ ಖುಷಿ ಆಗ್ತಾ ಇರ್ತದೆ. ನಾವು ಇನ್ನೂ ಹಲವಾರು ಮಾಹಿತಿಗಳು ಇದೇ ಥರ ಹೊಸ ಹೊಸ ಮಾಹಿತಿಗಳು ನಿಮ್ಗೆ ಕೊಡೋಕೆ ನಮ್ಗೆ ಇಷ್ಟವಾಗ್ತದೆ ಅಂತ ಹೇಳ್ತಾ ಸ್ನೇಹಿತರೆ, ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮತ್ತೆ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ ಇವತ್ತು. ನೆಕ್ಸ್ಟ್ ವಿಡಿಯೋ ಇದೇ ಥರ ಹೊಸ ಹೊಸ ವಿಡಿಯೋ ತಗೊಂಡು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.